ಮೀನ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿನಲ್ಲಿ ಪತ್ನಿಯಿಂದ ನೆಮ್ಮದಿಯ ವಾತಾವರಣ, ಮಕ್ಕಳಿಂದ ನೆಮ್ಮದಿದಾಯಕವು, ಅಂದುಕೊಂಡ ಕೆಲಸದಲ್ಲಿ ಸ್ವಲ್ಪ ಮಟ್ಟಿದಾದಂತಹ ಏಳಿಗೆಯು ಮತ್ತು ಉದ್ಯೋಗವಿಲ್ಲದೆ ಇರತಕ್ಕಂಥವ್ರಿಗೆ ಉದ್ಯೋಗ ಪ್ರಾಪ್ತಿಯ ಸಮಯವೂ ಕೂಡ ಆಗಿರ್ತಕ್ಕಂಥದ್ದು. ಮನೆಯಲ್ಲಿ ಸಂಭ್ರಮದ ವಾತಾವರಣ, ಉದ್ಯೋಗದಲ್ಲಿ ಉತ್ತಮವಾದಂತಹ ರೀತಿಯಾದಂಥದ್ದು. ವ್ಯಾಪಾರಗಳನ್ನೇನಾದ್ರು ಮಾಡ್ತಾಯಿದ್ರೆ ಅದರಲ್ಲಿ ಅಭಿವೃದ್ಧಿ ಹೇಳ್ತಕ್ಕಂಥದ್ದನ್ನು ನೀವು ಕಾಣಬಹುದು. ಉತ್ತಮವಾದಂತಹ ಲಾಭವೂ ಕೂಡ ನಿಮ್ಮ ಪಾಲಿಗೆ ಉಂಟಾಗ್ತದೆ. ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಕೈಯನ್ನು ಹಾಕತ್ತಿದ್ರೆ ಅದು ಕೂಡ ಸಫಲತೆಗೆ ಬರ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದು. ತುಂಬ ಒಳ್ಳೆಯದಾದಂತಹ ಸಮಯ ನಿಮ್ಮದಾಗಿದೆ. ಸುಖ ಜೀವನ ಸಂಸಾರಕ್ಕೆ ತುಂಬಾ ಮುಖ್ಯ.